ರಾಯಸಂದ್ರ ಗ್ರಾಮದ ನೂತನ ಮುಖ್ಯದ್ವಾರ ನಾಮಫಲಕ ಉದ್ಘಾಟನೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರ ಗ್ರಾಮದ ನೂತನ ಮುಖ್ಯದ್ವಾರದ ನಾಮಫಲಕವನ್ನು ಅಧ್ಯಕ್ಷರಾದ ಡಿವಿ ಭೀಮೇಶ್ ಮತ್ತು ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ರಾಯಸಂದ್ರ ಮಂಜುನಾಥ್ ಉದ್ಘಾಟಿಸಿದರು. ಈ ವೇಳೆಯಲ್ಲಿ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ರಾಯಸಂದ್ರ ಮಂಜುನಾಥ್ ಮಾತನಾಡಿ, ರಾಯಸಂದ್ರ ಗ್ರಾಮವು ಕಾರ್ಗೋ ರಸ್ತೆಗೆ ಹೊಂದಿಕೊಂಡಿರುವ ಗ್ರಾಮವಾಗಿದ್ದು, ಯಾವುದೇ ರೀತಿಯ ರಾಯಸಂದ್ರ ಗ್ರಾಮವೆಂಬ ನಾಮಫಲಕವಿರಲಿಲ್ಲ. ಆದ್ದರಿಂದ ಊರಿನ ಹಿರಿಯ ಮುಖಂಡರೊಂದಿಗೆ ಚರ್ಚಿಸಿ ವರ್ಗ 1 ಅನುದಾನದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ 6 ಲಕ್ಷ ಮತ್ತು ಎಲ್ಲರ ಸಹಕಾರದಿಂದ ಈ ದ್ವಾರವನ್ನು ನಿರ್ಮಿಸಲಾಗಿದೆ. ಮುಂದೆಯೂ ಸಹ ಇದೇ ರೀತಿಯ ಗ್ರಾಮದ ಅಭಿವೃದ್ಧಿ ಕಾರ್ಯಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳಲಿದ್ದೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿವಿ ಭೀಮೇಶ್, ಉಪಾಧ್ಯಕ್ಷೆ ಅನಿತಾ, ಸದಸ್ಯರಾದ ಲೋಕೇಶ್, ಗಾಂಧಿ, ವಿದ್ಯಾರಾಣಿ, ವಿಶಾಲಾಕ್ಷಿ, ನಾರಾಯಣಸ್ವಾಮಿ ಹಾಗೂ ಇತರ ಸದಸ್ಯರು, ಮುಖಂಡರುಗಳಾದ ರಾಯಸಂದ್ರ ಸೋಮು, ನಂಜೇಗೌಡ, ಮುನಿಕೃಷ್ಣ, ರಾಮಣ್ಣ, ನರಸಿಂಹ, ಗುರುಮೂರ್ತಿ, ಪಿಡಿಒ ಕಾರ್ಯದರ್ಶಿಗಳು ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರ ಗ್ರಾಮದ ನೂತನ ಮುಖ್ಯದ್ವಾರದ ನಾಮಫಲಕವನ್ನು ಅಧ್ಯಕ್ಷರಾದ ಡಿವಿ ಭೀಮೇಶ್ ಮತ್ತು ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ರಾಯಸಂದ್ರ ಮಂಜುನಾಥ್ ಉದ್ಘಾಟಿಸಿದರು. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಪಂಚಾಯಿತಿ ವರ್ಗ 1 ಅನುದಾನದಲ್ಲಿ ಮಾಡಿದ್ದೀವಿ. ಸುಮಾರು ಒಂದು 6 ಲಕ್ಷ ರೂಪಾಯಿ ಪಂಚಾಯಿತಿ ಅನುದಾನ. ಅದ್ರ ಮೇಲ್ಪಟ್ಟು ಸ್ವಲ್ಪ ನಮ್ಮ ಸ್ವಂತ ಅನುದಾನದಿಂದ ನಾವು ಊರವರು, ಗ್ರಾಮಸ್ಥರು, ಮುಖಂಡರುಗಳೆಲ್ಲ ಸೇರಿ ಇದನ್ನು ಗುದ್ಲಿ ಪೂಜೆ ಮಾಡಿ ಇವತ್ತು ಆರ್ಚ್ನ ಇನಾಗ್ರೇಷನ್ ಮಾಡ್ತಾಯಿದ್ದೀವಿ. ನಮಗೆ ನಮ್ಮ ರಾಯಸಂದ್ರ ಗ್ರಾಮಸ್ಥರು, ಆಮೇಲೆ ನಮ್ಮ ಊರಿನ ಮುಖಂಡರುಗಳಾದಂಥ ರಂಜೇಗೌಡಣ್ಣ, ಮುನ್ಕೃಷ್ಣಣ್ಣ, ಕೃಷ್ಣಣ್ಣ, ರಾಮಣ್ಣವರು ಮತ್ತು ರಾಮಚಂದ್ರಣ್ಣವರು, ನಮ್ಮ ಪೂಜಾರಿ ನರಸಿಂಹಣ್ಣವರು, ಗುರುಮೂರ್ತಿಯವರು, ನಮ್ಮ ಮುನ್ರಾಜಣ್ಣವರು, ನಂಜೇಗೌಡರು ಮತ್ತು.